ಅವರು ಲಿಂಗ ಪೂಜೆ ಯಾವಾಗ ಮಾಡಬೇಕು ಅಂತ ಹೇಳ್ತಾರೆ ಅವರು. ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿಯಲ್ಲಿ ಲಿಂಗವ ಪೂಜಿಸಬೇಕು. ಗಾಂಧಾರಿ ಅಂದ್ರೆ ಹನ್ನೆರಡರಿಂದ ಮೂರು, ಮಾಂಧಾರಿ ಅಂದ್ರೆ ಮೂರರಿಂದ ಆರು.
ಹ್ಮ್ ಹ್ಮ್
ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿಯಲ್ಲಿ ಲಿಂಗವ ಪೂಜಿಸಬೇಕು, ಲಿಂಗವ ಪೂಜಿಸಬೇಕು. ಮುಂದೆ ಅದಕ್ಕೆಲ್ಲ ಲಕ್ಷಣಗಳನ್ನು ಕೊಡ್ತಾರೆ ಅವ್ರು. ಏನೇನಪ್ಪ? ಊರ ಕೋಳಿ ಕೂಗದ ಮುನ್ನ, ಕಾಡ ನವಿಲು ಒದರದ ಮುನ್ನ, ದುಂಬಿ ಮುಟ್ಟಿ ಪುಷ್ಪ ನಿರ್ಮಾಲ್ಯವಾಗದ ಮುನ್ನ, ಗೋವುಗಳ ಕೊಲ್ಲುವ ಪಾಪಿಯ ಧ್ವನಿಯ ಕೇಳದ ಮುನ್ನ.
ಹ್ಮ್ ಹ್ಮ್ ಹ್ಮ್
ನೋಡ್ರಿ, ಅವಾಗ ಹನ್ನೆರಡನೇ ಶತಮಾನದಾಗ ಕೊಲ್ಲವ್ರನ್ನ ಹೆಂಗೆ ಪಾಪಿ ಅಂತಾರ ಅವ್ರು.
ಹ್ಮ್ ಹ್ಮ್.
ಗೋವುಗಳ ಆಕಳ ಕೊಲ್ತಿದ್ರು. ಹಾ, ಅದಕ್ಕೆ ಗೋವುಗಳ ಕೊಲ್ಲುವ ಪಾಪಿಯ ಧ್ವನಿಯ ಕೇಳದ ಮುನ್ನ, ಹಾ, ತನ್ನೊಡನೆ ಮಲಗಿರ್ದ ಸತಿಯ ನೆಚ್ಚಿಸದೆ, ಹೆಂಡತಿನ ಎಬ್ಸ್ಲಕ್ ಹೋಗ್ಬೇಡ, ತನ್ನೊಡನೆ ಮಲಗಿರ್ದ ಸತಿಯ ನೆಚ್ಚಿಸದೆ ಲಿಂಗವ ಪೂಜಿಸಬೇಕು.
ಹ್ಮ್ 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 ಹ್ಮ್.
ಲಿಂಗವ ಪೂಜಿಸ
ಅಂದ್ರೆ ಈ ಬ್ರಹ್ಮಾಂಡದೊಳಗೆ ಕಾಲಕ್ಕೂ ಅಷ್ಟೇ ಮಹತ್ವ ಕೊಟ್ಟಾರಂಗಾಯ್ತು, ಸಮಯಕ್ಕೆ.
ಹೌದು ಹೌದು. ಸುಪ್ರಭಾತ ಸಮಯದಲ್ಲೆದ್ದು ಅರ್ತಿಯಲ್ಲಿ ಲಿಂಗವ ನೆನೆದರೆ ತಪ್ಪುವ ಅಪಮೃತ್ಯುಕಾಲ ಕರ್ಮಂಗಳಯ್ಯ. ದೇವಪೂಜೆಯ ಮಾಟ ದುರಿತ ಬಂಧನ. ಯಾರು ಲಿಂಗ ಪೂಜೆ ಮಾಡ್ಕೋತಾರೋ ಎಲ್ಲಾ ಕಾಡಾಟಗಳ ದೂರ ಕವತಾರ. ದೇವಪೂಜೆಯ ಮಾಟ ದುರಿತ ಬಂಧನದೋಟ, ಶಂಭು ನಿಮ್ಮಯ ನೋಟ ಹೆರಹಿಂಗದ ಕಣ್ಬೇಟ. ಕೂಡಲ ಸಂಗಮ ದೇವರ ಕೂಡುವ ಕೂಟ. ಇದು ಅಟೋನ್ಮೆಂಟಕ್ಕೆ ಒಂದು ದಾರಿದು.
ಬಟ್ ಬೆಳಿಗ್ಗೆ ನಸ್ಕ್ ನಸಿಕ್ಲೆ ಜ ಏನ್ ಅದ ಬಾಕಿ ಟೈಮ್ ಒಳಗುನು ಮಾಡಬಹುದು ಲಿಂಗ ಪೂಜೆ.
ಮಾಡ್ಬೋದು, ಆದ್ರೆ ಇಷ್ಟು ಇಫೆಕ್ಟಿವ್ ಇರಂಗಿಲ್ಲ.
ಓಕೆ.
ಹಾ, ಯಾವ ಕಾಲಕ್ಕೆ ಏನಾಗಬೇಕು ಅದಾಗಬೇಕು.
ಹ್ಮ್
ಹ್ಮ್. ಅದಕ್ಕೆ ಅದು ಅರ್ಚನೆ, ಅರ್ಪಣೆ, ಅನುಭವ
ಹ್ಮ್ ಹ್ಮ್
ಒಂದು ಇದನ್ನು ನಡಿಬೇಕು. ಅದು ಅದಕ್ಕೆ ನೋಡ್ರಿ, ಸುಪ್ರಭಾತ ಸಮಯದಲ್ಲಿ ಎದ್ದು ಅರ್ತಿಯಲ್ಲಿ ಲಿಂಗವನ್ನೇ ನೋಡಿ, ಎದ್ದು ಕೂಡಲೇ ಲಿಂಗ ದರ್ಶನ, ಆಮೇಲೆ ಬೆಳಿಗ್ಗೆ ಸೂರ್ಯೋದಯ ಆದ ಕೂಡಲೇ ಜಂಗಮ ದರ್ಶನ. ಹಾಂ, ಹುಟ್ಟಿದಕ್ಕೆ ಇದೇ ಸಾರ್ಥಕ ಅಂತಾರೆ ಶರಣರು.
ಹ್ಮ್ ಹ್ಮ್
ಬೆಳಗ್ಗೆ ದೌಡೆದ್ದ ಲಿಂಗ ಪೂಜಾ, ಮತ್ತು ಎದ್ದ ಮೇಲೆ ಬೆಳಕಿನಾಗ ಜಂಗಮ ದರ್ಶನ, ಇವೆರಡಕ್ಕೆ ಮನುಷ್ಯನ ಹುಟ್ಟಿದ್ದಕ್ಕೆ ಸಾರ್ಥಕ ಅಂತ.
ಹ್ಮ್ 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 ಹ್ಮ್.
ಜನನ ಮರಣ ಗಮನ ಎಲ್ಲವನ್ನು ಅಳ್ಕೊಂಡು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ, ತನ್ನ ಮಸ್ತಕದಲ್ಲಿ ಅಪಾರವಾದ ಜ್ಞಾನವನ್ನು ತುಂಬಿಕೊಂಡು ಮರ್ತ್ಯರ ಮನದ ಮೈಲಿಗೆಯನ್ನು ತ ಕಳಿತಾ, ಹೃದಯದ ಹೊಲಗಳನ್ನು ಹಸನು ಮಾಡ್ತಾ ಚಲಿಸುವಂಥ ಒಂದು ಇದಕ್ಕೆ ಚೈತನ್ಯಕ್ಕೆ ಜಂಗಮ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಶರಣರು ಜಂಗಮ ಅಂದ್ರೆ ಚಲಿಸುವ ಲಿಂಗ ಅದು.
ಹ್ಮ್ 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 ಜ್ಞಾನಿ, ಅನುಭಾವಿ.
ಚ- ಹೌದು, ಹಾ.
ಹ್ಮ್ ಹ್ಮ್ ಹ್ಮ್
ಚಲಿಸುವ ಲಿಂಗ, ಲಿಂಗ ಜಂಗಮ ಹರಿ.
ಗುರುಲಿಂಗ ಜಂಗಮ.
ಹಾ.
ಹ್ಮ್ ಹ್ಮ್.
ಅದಕ್ಕೆ ನಾವು ಗುರುಲಿಂಗ ಜಂಗಮ ಪ್ರೇಮಿಯಾಗಿರಬೇಕು. ಹ್ಮ್ ಇವು ಮೂರು ಏನದಾವ ಬಹಳ ದೊಡ್ಡ ಪೂಜ್ಯ ವಸ್ತುಗಳು. ಲ- ಪ್ರಭುದೇವರು ಹೇಳ್ತಾರೆ, ಲಿಂಗವನ್ನರಿಯದೆ ಏನ ನರಿದಡಿಯೂ ಫಲವಿಲ್ಲ, ಲಿಂಗವನ್ನರಿತ ಬಳಿಕ ಮತ್ತೇನ ನರಿದಡಿಯೂ ಫಲವಿಲ್ಲ.
ಹ್ಮ್
ಸರ್ವ ಕಾರಣ ಲಿಂಗವಾಗಿ ಲಿಂಗವನ್ನೇ ಅರಿದರಿದು ಲಿಂಗ ಸಂಘ ಸುಖದೊಳು ಓಲಾಡುವೆ ಗುಹೇಶ್ವರ. ಏನೈತಿ ಜಗತ್ತಿನಾಗ ಎಲ್ಲಾ ಲಿಂಗಮಯ. ಲಿಂಗದಲ್ಲಿ ಹುಟ್ಟಿ ಲಿಂಗಲೀಲೆ ಆಡಿ ಲಿಂಗೈಕ್ಯರಾದವರಿಗೆ ಲಿಂಗ.
ಗುರುಗಳ, ಈ ಲಿಂಗ ಪ್ರಯೋಗವನ್ನ ಫೈನಲ್ ಹಂತ, ಕೊನೆ ಹಂತಕ್ಕೆ ತರಬೇಕಾದ್ರೆ ಬಸವಣ್ಣನವರು ಹನ್ನೆರಡು ವರ್ಷ ಇದ್ರ ಮೇಲೆ ಪ್ರಯೋಗ ಮಾಡ್ಯಾರ.
ಹಾ. ಪ್ರಯೋಗ ಮಾಡ್ಯಾರ, ಹೌದು.
ಈ ಇಷ್ಟಲಿಂಗದ ಮ್ಯಾಗೆ.
ಹ್ಮ್ ಬದುಕಿದೆನು ಬದುಕಿದೆನು ನಾ ಬಯಸುವ ಬಯಕೆ ಕೈ ಸಾರಿ ತಿಂದು ಏನು ಕೊಡಬೇಕಾಗೈತ್ ನನಗ ಅದು ಸಾಧ್ಯ ಆಯ್ತು.
ಕೂಡ್ ಓ.
ಹ್ಮ್ ಯುರೇಕಾ ಯುರೇಕಾ ಅಂತ ಹೇಳಿ ಹೆಂಗ ಅಡ್ಕೆ ಮೆಡಿಸಿ ಬತ್ಲೇನ ಓಡಿ ಬಂದ.
ಹಾ.
ಹಂಗ ಬಸವಣ್ಣವ್ರಿಗೆ ಸ್ಫುರಣೆ ಆದ ಕೂಡಲೇ ಅದು ಆ, ಏನ ಆವಿರ್ಭಾವ ಆಯ್ತಲ್ಲ, ಅದನ್ನ ಅದನ್ನ ಹೇಳ್ತಾರ ಅವ್ರು. ಬದುಕಿದೆನು ಬದುಕಿದೆನು ನಾ ಬಯಸುವ ಬಯಕೆ ಕೈ ಸಾರಿ ತಿಂದು ಹಿಂದೆ ಹನ್ನೆರಡು ವರ್ಷದ ಚಿಂತೆಯಿಂದ ನಿಶ್ಚಿಂತೆಯಾಯಿತು. ಕೂಡ ಸಂಗಮ ದೇವರು ಕೃಪಾಮೂರ್ತಿಯಾದ ಕಾರಣ.
ಅಂದ್ರೆ ಈ ಹನ್ನೆರಡು ವರ್ಷದ ತಮ್ಮ ಪ್ರಯೋಗದೊಳಗೆ ಇಷ್ಟಲಿಂಗ ಒಂದು ಕೊನೆ ಹಂತಕ್ಕೆ ಉತ್ಪಾದನೆ ಆಗುವವರೆಗೆ ಅವರು ಈ ಈ ಯಾವ್ಯಾವ ರೀತಿ ಪರೀಕ್ಷೆಗಳನ್ನ ಪ್ರಯೋಗಗಳನ್ನ ಮಾಡಿದಾರ ಅನ್ನೋದು ದಾಖಲೆ ಎಲ್ಲರೇ ಅದ ಏನ್ ಗುರುಗಳ?
ಆ, ಮ- ಮ- ಮ-
ಅಂದ್ರೆ ಈ ಇಷ್ಟಲಿಂಗದೊಳಗೆ ಇಂತಿಂತಾವ್ ಹಿಂಗ್ ಹಾಕಬೇಕು, ಈ ಸಾಮಗ್ರಿಗಳನ್ನ ಹಾಕಬೇಕು. ನೀವ್ ಅಂದ್ರಲ್ಲ, ಅದ್ರಾಗ ತುಪ್ಪ ಹಾಕ್ತಾರ, ಅಂಜನಾ ಹಾಕ್ತಾರ, ರಾಳ ಹಾಕ್ತಾರ, ಕ್ಯಾರಣ್ಣಿ ಹಾಕ್ತಾರ,
ಕೆರೆಣ್ಣಿ ಹಾಕ್ತಾರ, ಹಾ, ಹಿಂಗ ಎಲ್ಲ ಕಾಂತ ಶಿಲೆ ಹಾಕ್ತಾರ.
ಕಾಂತಶಿಲೆ ಅಂದ್ರೆ ಅಯಸ್ಕಾಂತ.
ಆ, ಇದನ್ರಿ ಅದು ಚಂದ್ರಕಾಂತ ಶಿಲೆ ಅಂತ ಬರ್ತದೆ. ಹಾ, ಚಂದ್ರಕಾಂತ ಶಿಲೆ ಅಂತ ಬರ್ತದೆ, ಅದು ಇದನ್ನ ಕೊಡ್ತದೆ. ಅದಕ್ಕೆ ಇವೆಲ್ಲ ಇವನ್ನ ಇಲ್ಲೊಬ್ರು ಪರುಶೆಟ್ರು ಅಂತದಾರ. ಅವು ಅವು ಎಲ್ಲವನ್ನು ಸರಿಯಾಗಿ ಸೈಂಟಿಫಿಕ್ ಆಗಿ ಆ, ಒಬ್ಬರು ಮೆಣಸಿನ್ಕಾಯಿ ಅಂತ ಹೇಳಿ ಅವರು ಈ ವೈಜ್ಞಾನಿಕ ಲಿಂಗವಾಗಿ.
ಅಂದ್ರೆ ಕತ್ತಲೆ ಮತ್ತು ಬೆಳಕಿಗೂ ಅಷ್ಟೇ ಮಹತ್ವ ಇವರು ಶರಣರು ಕೊಟ್ಟಾರ ಅನ್ನಂಗಾಯ್ತು.
ಹೌದು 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 ಹೌದು. ನೋಡ್ರಿ, ಸ್ತುತಿಸುವನೊಬ್ಬ ನಿಂದಿಸುವನೊಬ್ಬ, ಇವರಿಬ್ಬರು ನಿಮ್ಮ ಶಿವಯೋಗಿಯ ಪರಮ ಬಂಧುಗಳಯ್ಯ. ಎಷ್ಟು ಮಜಾ ಅದ ರೀ. ಹಾ, ಯಾವ ಟೀಕಾ ಮಾಡ್ತಾನ ಅವನು ನಮ್ಮ ಪರಮ ಬಂಧು, ಸ್ತುತಿಸಿ ಸ್ತುತಿನೇ ಏನ್ ಮಾಡ್ತಿರ್ತಾನ ಅವನು ನಮ್ಮ ಪರಮ.
ಆದ್ರೂ ಗುರುಗಳೇ, ನಾನು ನನ್ನ ಅನುಭವದೊಳಗೆ ಹೇಳ್ತೀನಿ, ಸಂಬಂಧಿಗಳೇ ವೈರಿ ಆದಾಗ ಏನ್ ಮಾಡ್ತೀರಿ?
ಹಾ, ವೈರಿ ನಮ್ಮ ದೃಷ್ಟಿಯೊಳಗೆ ವೈರಿ.
ದೃಷ್ಟಿಯಲ್ಲ, ಆಗೋ ಕೆಲಸಗಳಲ್ಲಿ ಸಹಕಾರ ಇಲ್ಲ ಅಂದ್ರೆ ಆ ಅಸ ಅಸಹಕಾರ ಸಿಕ್ಕಾಗ ಆಗೋ ಕೆಲಸಗಳು ಆಗ್ಲಿಲ್ಲ, ಆಗೋದಿಲ್ಲಲ್ಲ, ಅದಕ್ಕೇನಂತೀರಿ?
ಹಾ, ಅದು ಅಕ್ಕವ ಬಹುಕಾಲಕ್ಕಲ್ಲದೆ ಸಾಧ್ಯ. ಅವನ ಮನಸ್ಸು ಪರಿವರ್ತನೆ ಆಗಬೇಕಲ್ಲ. ಅದಕ್ಕೆ ಎಂಥ ಕೊಲೆಗಡಕಾದ್ರು ಇದು ಎಂಥ ಇವಾದರೂ ಸಹಿತ ಅವರ ಅಜ್ಞಾನವನ್ನು ಹೋಗಿಸುವಂಥ ಶಕ್ತಿಯನ್ನು ನಾವು ಪ್ರಾಪ್ತ ಮಾಡ್ಕೋಬೇಕು. ಅದಕ್ಕೆ ಸಾಧನೆ. ಅದಕ್ಕೆ ಹ್ಮ್
ಅಂದ್ರೆ ನಾ ಏನಂತೀನಿ,
ಹ್ಮ್
ಎಕ್ಸಾಂಪಲ್,
ಹ್ಮ್
ನಮ್ಮಪ್ಪಗೂ ಹುಚ್ಚರಂದ್ರು, ನನಗೂ ಹುಚ್ಚರಂದ್ರು.
ಹಾ ಹಾ
ಅಂದ್ರೆ ಈ ಸರ್ಕಾರದ ಹುದ್ದೆ ಒಳಗೆ I A S, I P S, I F S, I R S ಆದ್ರೆ ಮಾತ್ರ ಸಕ್ಸಸ್ ಅಂತ ಅವ್ರ ದೃಷ್ಟಿ ಒಳಗೆ.
ಹಾ ಹ್ಮ್
ಇದಕ್ಕೇನಂತೀರಿ ಹಂಗಾರೆ?
ಅದಕ್ಕೆ ನೋಡ್ರಿ, ಅದು I A S I P S ಇದನ್ನ ಕೋರ್ತಾ ಒಳ್ಳೆ.
ಅಲ್ಲ, ಆದರೆ ಅಥವಾ ಕೋಟಿಗಟ್ಟಲೆ ರೊಕ್ಕಿದ್ರೆ ಮಾತ್ರ.
ಹಾಂ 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 ಆದ್ರೆ ಶರಣರು ಏನೇ ಯಾವುದಪ್ಪ ಸಂಪತ್ತಂದ್ರೆ ಮಾಡುವ ನೀಡುವ ಭಕ್ತನ ಕಂಡರೆ ನಿಧಿ ನಿಧಾನ. ಶರಣರ ದೃಷ್ಟಿಯಲ್ಲಿ ಸಂಪತ್ತು ಯಾವುದಪ್ಪ ಅಂದ್ರೆ ಹಂಗೆ ಕೋಟಿಗಟ್ಟಲೆ ಇದನ್ನ ಕೋಟ್ಯಾಧೀಶರನ್ನ ಇದನ್ನ ಅಲ್ಲುವುದಿಲ್ಲ ಅವರು. ಮಾಡುವ ನೀಡುವ ಭಕ್ತನ ಕಂಡರೆ ನಿಧಿ ನಿಧಾನವ ಕಂಡಂತಾಯಿತಯ್ಯ. ಪಾದೋದಕ ಪ್ರಸಾದ ಜೀವಿಯ ಕಂಡೊಡೆ ಹೋದ ಪ್ರಾಣ ಬಂದಂತ ಅವ್ರ ಪ್ರಾಣ ಅಂತ. ಆಮೇಲೆ ಅನ್ಯರ ಮನೆಗೆ ತನ್ನುದರವ ಅನ್ಯರ ಮನೆಗೆ ಹೋಗಿ ತನ್ನುದರವ ಹೊರೆಯದ ಅತ್ತ ಶರಣರ ಕಂಡರೆ ಸಾಕ್ಷಾತ್ ಕೂಡಲ ಸಂಗಮ ದೇವನೆಂಬ. ಯಾರು ಪರಾವಲಂಬಿ ಆಗಲ್ದ ಸ್ವತಃ ದುಡ್ದು ದುಡ್ದ ಅವನ ದೇವರು ಅಂತ ಹೇಳಿಬಿಟ್ರು. ಇದು ಅದು ನಾಲ್ಕು ಮಂದಿನ ಉಣಿಸಿ ಉಣ್ಬೇಕು. ಅದಕ್ಕೆ ಮಾಡುವ ನೀಡುವ ಪ ಭಾಳ ದೊಡ್ಡ ಕ್ರಾಂತಿಕಾರಕ ವಿಚಾರಗಳನ್ನು ಶರಣರ ಜನಮನದಾಗ ಬಿತ್ತಿರು. ಓ, ಇದರಿಂದ ಏನಾಕ್ಕದ್ರಿ? ಬಡತನ ನಿವಾರಣೆ ಆಕ್ಕದ, ಶೋಷ ಸ ಎಲ್ಲರೂ ಬೆ ನೀಡುವವರುಂಟು ಬೇಡುವವರಿಲ್ಲ. ಎಲ್ಲರೂ ನೀಡವರ ಆದ್ರೆ ಬೇಡವರೇ ಯಾರಿಲ್ಲ. ಅದಕ್ಕೆ ನೀಡವ ಬೇಡುವವರಿಲ್ಲದೆ ಬಡವನಾದೆನಯ್ಯ ನಾನು ಹಾಂ ಅಂತಾರೆ ಬಸವಣ್ಣವರು. ಅದಕ್ಕೆ ಇದೇನೈತಿ, ಕಾ ಸಾಧು ಸಾದೆಲೆ ಬಸವ ಓದು ಕಲಿಯಿತು ಲೋಕ, ಮೇದಿನಿಗೆ ಬಂತು ಶಿವಬೆಳಕ, ಕಾಯಕದ ಹಾಲು ಹೊಳೆ ಹರಿಯಿತು, ದಾಸೋಹದ ತೆಪ್ಪ ತೇಲಿತು. ಅದಕ್ಕೆ ನೀಡುವವರುಂಟು ಬೇಡುವವರಿಲ್ಲ. ಸಮೃದ್ಧಿ ಸಂತೃಪ್ತಿ ಸುವಿಧಾನದ ಬೀಡಾಗಿ ಕಲ್ಯಾಣವನ್ನು ನಿರ್ಮಾಣ. ಎದರಿಂದಪ್ಪ ಅಂದ್ರೆ ಕಾಯಕ ಅರಿವು ಆರಾಧನೆಯಿಂದ.
ಅದಕ್ಕ ಕೆಲವೊಂದು ಅನುಭವಗಳ ಮೇಲೆ ನಮ್ಮ ಅಪ್ಪಗ ನಾನು ಅಂತಿದ್ದೆ, ಅಲ್ಪ ನೀನು ರಗಡ್ ಗಳಿಸ್ಬೋದಿತ್ತು, ಏ ನಿನಗ್ ಬೇಕಾದ್ರೆ ನೀ ಗಳಿಸ್ಕೋಲೆ.
ಹ್ಮ್ ಹಾ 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 ತಗೊಂಡು ಏನು ಹಾ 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 ಅದಕ್ಕೆ ಹಾ ಹಾ ಅದೇ ನೋಡ್ರಿ ಶರಣ್ರಿ ಶರಣರು ಏನು ಹೇಳ್ತಾರ, ಧನವನ್ನು ಇರಿಸಿದರ ಇರಿಸದಿರಯ್ಯ, ಭಾಳ ಹೋರ್ಡಿಂಗ್ ಮಾಡ್ಲಕ್ಕೆ ಹೋಗ್ಬೇಡಪ್ಪ.
ನಮ್ಮಪ್ಪ ಅಂದಿದ್ದು ಇನ್ನೂ ನೆನಪದ, ನಿನಗ್ ಬೇಕಲ್ಲ ನೀ ಗಳಿಸ್ಕೋಲೆ, ನಾನು ಹಿಂಗ ನೋಡ್.
ಮ- ಇರಿಸಿದರೆ ಭವ ಬಪ್ಪುದು ತಪ್ಪದು, ನಿನಗೆ ಕಷ್ಟ ಬರೋದು ತಪ್ಪಂಗಿಲ್ಲ.
ಹಾ, ಬಾರದು ಬಪ್ಪದು.
ಹಾ, ಹಂಗಲ್ರಿ, ಭವ ಬಪ್ಪುದು ತಪ್ಪದು, ನಿನಗೆ ಕಷ್ಟ ಬರಲ್ದ ಹೋಗಂಗಿಲ್ಲ.
ಹಾ,
ಹಣ ಅಂತಂದ್ರೆ ನೀವು ಹೋರ್ಡಿಂಗ್ ಮಾಡಿದಿ ಅಂದ್ರೆ ನಿನಗೆ.
ಹ್ಮ್, ಹೌದು ಹೌದು. Money is also dangerous then.
ಹಾ ನೋಡ್ರಿ, ಅದನ್ನ ಬಳಸು ಇದ್ರಾಗ ವಿಧಾನದಾಗ ಏನು ಒಬ್ಬ ಎರಿತಾತಂತ ಸಾಧು ಹೇಳ್ತಾನಂತ, ಏನಂತಾನ?
ಅದೇ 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 ಕರೆಕ್ಟ್. ಹಾ,
ಸಂಪತ್ತೆಲ್ಲ ತನ್ನ ವಿಪತ್ತಿಗೆ, ಬಂಧು ಬಾಂಧವರೆಲ್ಲ ತನ್ನ ಬಾಧಕಕ್ಕೆ, ಸ್ನೇಹಿತರೆಲ್ಲ ತನ್ನ ವಿರೋಧಕ್ಕೆ, ಹುಟ್ಟಿದ್ದೆಲ್ಲ ಸಾಯುತ್ತದೆ, ಕೂಡಿದ್ದೆಲ್ಲ ಚದುರುತ್ತದೆ, ಅಂಬ್ಲಿ ಕಂಬಳಿ ಆಸ್ತಿ, ಮಿಕ್ಕಿದ್ದೆಲ್ಲ ಜಾಸ್ತಿ.
<laughs> ಬರತ್ ನೋಡ್ರಿ, ಕೇಳಿ.
ಹಾಂ, ಎಷ್ಟು ಚಂದ ಹೇಳ್ತಾರ ಅವ್ರು. ಹಾಂ, ಸಂಪತ್ತೆಲ್ಲ ತನ್ನ ವಿಪತ್ತಿಗೆ, ಅಷ್ಟು ಗಳಿಸ್ಕೋತ ಹೋಕ್ಕಿ ನಿನಗೆ ಅಷ್ಟ ನಿನಗೆ ವಿಪತ್ತ ಡೇಂಜರ್ ಆಗ ಯಾವಾಗ ಇದನ್ನು. ಆಮೇಲೆ ಸಂಪತ್ತೆಲ್ಲ ತನ್ನ ವಿಪತ್ತಿಗೆ, ಬಂಧು ಬಾಂಧವರೆಲ್ಲ ತನ್ನ ಬಾಧಕಕ್ಕೆ, ಸ್ನೇಹಿತರೆಲ್ಲ ತನ್ನ ವಿರೋಧಕ್ಕೆ, ಹುಟ್ಟಿದ್ದೆಲ್ಲ ಸಾಯುತ್ತದೆ, ಕೂಡಿದ್ದೆಲ್ಲ ಚದುರುತ್ತದೆ, ಅಂಬಲಿ ಕಂಬಳಿ ಆಸ್ತಿ, ಮಿಕ್ಕಿದ್ದೆಲ್ಲ ಜಾಸ್ತಿ. ಇದು ಸಾಧುರು ಇದನ್ನು. ಹಾಂ
ಅದಕ್ಕಾಗಿ ನಾನು ನಮ್ಮಪ್ಪಗ ನಾನು ಯಾಕೆ ಪ್ರಿಟೆಂಡ್ ಮಾಡ್ಕೋತೇನೆ, ಡಿಫೆಂಡ್ ಮಾಡ್ಕೋತೇನೆ ಅಂದ್ರೆ ನಮ್ಮಪ್ಪ ಹೇಳಿದ್ದೆಲ್ಲ ನನಗೆ ಅರಿವದ.
ಹಾಂ ಅದಕ್ಕೆ ಮನೆ ನೋಡ ಬಡವರು, ಮನ ನೋಡ ಘನಮನ ಸಂಪನ್ನರು. ಪಸರಕ್ಕನೂ ಇಲ್ಲ, ಆಡಂಬರ ಇಲ್ಲ ಇಲ್ಲ ಅಲ್ಲಿ ಬಂದ ತತ್ಕಾಲಕ್ಕುಂಟು, ಯಾರೋ ಬರಲಿ ಉಪವಾಸ ಹೋಗಾಗಿಲ್ಲ.
ಹೌದು. <laughs> ಹಾ. ಹ್ಮ್ ಹ್ಮ್
ಇದು ಶರಣರ ವೈಶಿಷ್ಟ್ಯ. ಮನೆ ನೋಡ ಬಡವರು, ಮನ ನೋಡ ಘನ ಮನಸ್ಸು ಸಂಪನ್ನರು, ಪಸರಕ್ಕನೂ ಇಲ್ಲ, ಅಲ್ಲಿ ಆಡಂಬರ ಅನ್ನೋದೇ ಇಲ್ಲ.
<laughs> ಹ್ಮ್ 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 ಹ್ಮ್.
ಬಂದ ತತ್ಕಾಲಕ್ಕುಂಟು, ಯಾರು ಬರ್ತಾರೆ ಎಲ್ಲರೂ ಉಂಡು ಹೋಗ್ತಾರೆ. ಇದು ಅದಕ್ಕೆ ಎಲ್ಲರೂ ಪ್ರಸಾದ ಮಾಡೋಣ್ರಿ.